ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಇವತ್ತು ನಮ್ಮ ದೇಶಿ ತಳಿಯ ಹಸು ಹಾಲುಗಳನ್ನು ಕುಡಿಯೋದನ್ನು ಕಲ್ತ್ಕೊಳ್ಳಿ. ಈಗಾಗಲೇ CJD ಅಂತಕ್ಕಂಥ ಒಂದು ಕಾಯಿಲೆ ವ್ಯಾಪಿಸ್ತಾ ಇದೆ. ಅಮೇರಿಕಾದಿಂದ ಭಾರತಕ್ಕೆ ಅತಿ ಶೀಘ್ರದಲ್ಲಿ ನಾನ್ ವೆಜ್ ಮಿಲ್ಕ್ ಬರ್ತಾ ಇದೆ. ಅಂಥ ದನಗಳ ಮಾಂಸವನ್ನು ತಿಂತಕ್ಕಂಥ ವರ್ಗವೇ ನಾಶ ಆಗ್ತಾರೆ. ಇವತ್ತು ವಿಶ್ವದಾದ್ಯಂತ 35,000 ಮೆಕ್ಡೊನಾಲ್ಡ್ ಬರ್ಗರ್ ರೆಸ್ಟೋರೆಂಟ್ಗಳು ಆರಂಭ ಆಗೋಗ್ಬಿಟ್ಟಿದ್ದಾವೆ. ಅಲ್ಲಿ ನನಗೆ ಆಶ್ಚರ್ಯ ಆಯಿತು ನೆನ್ನೆ ಸುದ್ದಿ ನೋಡಿ, ಮಿಲ್ಕಲ್ಲೂ ವೆಜ್ಜು ನಾನ್ ವೆಜ್ಜಾ, ಇದೇನಪ್ಪ ಇದು ಆಶ್ಚರ್ಯ ಅಂತ. ಯುರೇನಿಯಮ್ಮು ಏನೇನು ಆ್ಯಡ್ ಮಾಡಿದ್ರೆ ಬಾಂಬ್ ತಯಾರು ಮಾಡ್ಬೋದು ಅನ್ನೋ ಫಾರ್ಮುಲಾ ಹೈಸ್ಕೂಲ್ ವಿದ್ಯಾರ್ಥಿಗೆ ಗೊತ್ತಿದೆ. ಈ ಗೋಹತ್ಯೆ, ಪ್ರಾಣಿಗಳ ವಧೆಗಳನ್ನು ತಪ್ಪಿಸೋಂಥ ದಿಕ್ಕಲ್ಲಿ ಸಸ್ಯಾಹಾರಿಗಳಾಗಿ ಬಾಳಿ. 1969ನೇ ಇಸ್ವಿನಲ್ಲಿ ಅಮೇರಿಕಾದಲ್ಲಿ ಮೆಕ್ಡೊನಾಲ್ಡ್ ಬರ್ಗರ್ ರೆಸ್ಟೋರೆಂಟ್ ಅಂತಕ್ಕಂಥವು ಕೇವಲ 1,000 ಇತ್ತು, 1,000. ಇವತ್ತು ಇಡೀ ವಿಶ್ವದಾದ್ಯಂತ ಅಮೇರಿಕಾದಲ್ಲಿ 69ರಲ್ಲಿ 1,000, ಇವತ್ತು ವಿಶ್ವದಾದ್ಯಂತ 35,000 ಮೆಕ್ಡೊನಾಲ್ಡ್ ಬರ್ಗರ್ ರೆಸ್ಟೋರೆಂಟ್ಗಳು ಆರಂಭ ಆಗೋಗ್ಬಿಟ್ಟಿದ್ದಾವೆ. ದೊಡ್ಡಬಳ್ಳಾಪುರಕ್ಕೂ ನೀವು ಫೋನ್ ಹೊಡೆದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಬರ್ಗರು, ಹ್ಯಾಂಬರ್ಗರು, ಪಿಜ್ಜಾ, ಏನು ಗೋಬಿ ಮಂಚೂರಿ, ನಿಮ್ಗೆ ಏನು ಪದಾರ್ಥ ಬೇಕೋ ಡೋರ್ ಡೆಲಿವರಿ ತೊಗೊಂಬಂದು ಕೊಟ್ಟು ಬಿಡ್ತಾರೆ. ಒಂದು ದುರಂತ ಅಂತಂದರೆ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ನೀವು ಕೇಳಿ, ಬಾಂಬನ್ನು ತಯಾರು ಮಾಡ್ತಕ್ಕಂಥದ್ದಕ್ಕೆ ಬಳಸ್ತಕ್ಕಂಥ ರಾ ಮೆಟೀರಿಯಲ್ ಏನಂತ ಕೇಳಿ, ಹೈಸ್ಕೂಲ್ ವಿದ್ಯಾರ್ಥಿ ಹೇಳ್ತಾನೆ ಅದಕ್ಕೆ ಯುರೇನಿಯಮ್ಮು ಏನೇನು ಆ್ಯಡ್ ಮಾಡಿದ್ರೆ ಬಾಂಬ್ ತಯಾರು ಮಾಡ್ಬೋದು ಅನ್ನೋ ಫಾರ್ಮುಲಾ ಹೈಸ್ಕೂಲ್ ವಿದ್ಯಾರ್ಥಿಗೆ ಗೊತ್ತಿದೆ. ಆದರೆ ಮೆಕ್ಡೊನಾಲ್ಡ್ ಬರ್ಗರ್ ರೆಸ್ಟೋರೆಂಟಲ್ಲಿ ತಯಾರಾಗ್ತಕ್ಕಂಥ ಫುಡ್ಡಿನ ಸೀಕ್ರೆಟ್ ಫಾರ್ಮುಲಾ ಅವನಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಅದಕ್ಕಾಗಿ ಅಷ್ಟೊಂದು ಪಾಪ್ಯುಲರ್ ಆಗಿದೆ. ಜೊತೆಗೆ ವಿಶ್ವದಲ್ಲಿ ಮೆಕ್ಡೊನಾಲ್ಡ್ ಬರ್ಗರ್ ರೆಸ್ಟೋರೆಂಟ್ನವರು ಖರೀದಿ ಮಾಡುವಷ್ಟು ಪ್ರಾಣಿಗಳ ಮಾಂಸವನ್ನು, ಗೋಮಾಂಸ, ಹಂದಿ ಮಾಂಸ, ಕುರಿಗಳ ಮಾಂಸ, ಕೋಳಿಗಳ ಮಾಂಸ, ಅವರು ಖರೀದಿ ಮಾಡುವಷ್ಟು ಆಲೂಗಡ್ಡೆ ಜಗತ್ತಲ್ಲಿ ಯಾವ ಸಂಸ್ಥೆನೂ ಖರೀದಿ ಮಾಡಲ್ಲ. ಏನೇನು ಫಾರ್ಮುಲಾ ಉಪಯೋಗಿಸಿ ಏನೇನು ಹಾಕಿ ತಯಾರು ಮಾಡ್ತಾರೋ ಆ ತಿಂಡಿಗಳಿಗೆ ಎಲ್ಲ ವರ್ಗದ ಎಲ್ಲ ಜಾತಿಗಳ ಜನ ಬಲಿ ಬಿದ್ದೋಗಿದ್ದಾರೆ. ಇವತ್ತು ಆ ಮೆಕ್ಡೊನಾಲ್ಡ್ ಫುಡ್ಡು ಅಂತಂದರೆ ತುದಿಗಾಲ ಮೇಲೆ ನಿಂತಿರ್ತಾರೆ. ಅದೊಂದು ಫ್ಯಾಷನ್ ಆಗೋಗ್ಬಿಟ್ಟಿದೆ. ನಾನು ಇವತ್ತು ಮೆಕ್ಡೊನಾಲ್ಡ್ಗೆ ಹೋಗಿ ತಿನ್ಕೊಂಬಂದೆ, ಅದು ತಿನ್ಕೊಂಬಂದೆ ಅಂತ ಕಾಲರ್ ಹಿಡ್ಕೊಂಡು ಹೇಳೋ ಲೆವೆಲ್ಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಬಂದುಬಿಟ್ಟಿದ್ದಾರೆ. ಒಂದು ದುರಂತದ ಸಂಗತಿ ಅಂದರೆ, ನಿನ್ನೆ news channel, Power TV news ಚಾನಲಲ್ಲಿ ನಾನೇ ನೋಡಿದಂಥ ಒಂದು ಸುದ್ದಿ ಅಂತಂದರೆ, ಅಮೇರಿಕಾದಿಂದ ಭಾರತಕ್ಕೆ ಅತಿ ಶೀಘ್ರದಲ್ಲಿ ನಾನ್ ವೆಜ್ ಮಿಲ್ಕ್ ಬರ್ತಾ ಇದೆ. ಅಲ್ಲಿ ನನಗೆ ಆಶ್ಚರ್ಯ ಆಯಿತು ನೆನ್ನೆ ಸುದ್ದಿ ನೋಡಿ, ಮಿಲ್ಕಲ್ಲೂ ವೆಜ್ಜು ನಾನ್ ವೆಜ್ಜಾ, ಇದೇನಪ್ಪ ಇದು ಆಶ್ಚರ್ಯ ಅಂತ.
ಮಿಲ್ಕಲ್ಲಿ ಹಾಲಲ್ಲೂ ಕೂಡ ಮಾಂಸಾಹಾರಿ ಹಾಲು, ಸಸ್ಯಾಹಾರಿ ಹಾಲು ಏನಿರ್ಬೋದು ಇದು ಅಂತೇಳಿ TV ಮುಂದೆ ಕೂತ್ಕೊಂಡೆ. ಹಾಗೇನೆ ಕೂತ್ಕೊಂಡ್ರೆ ಅಮೇರಿಕಾದಿಂದ ಈಗ ಏನು ಹಾಲು ಸಪ್ಲೈ ಭಾರತಕ್ಕೆ ಕೊಡೋದಕ್ಕೆ ಒಪ್ಪಂದ ಮಾಡ್ಕೊಂಡಿದೆ, ಆ ಬರ್ತಕ್ಕಂಥ ಹಾಲು ಮಾಂಸಾಹಾರಿ ಹಾಲು. ಅಲ್ಲಿನ ದನಗಳಿಗೆ ನಮ್ಮ ಹಾಗೆ ಹಿಂಡಿ, ಬೂಸ, ತೌಡು, ಹುಲ್ಲು ಇಂಥವು ಹಾಕಲ್ಲ, ಸೊಪ್ಪು ಸೊದೆ ಹಾಕಲ್ಲ. ಅಲ್ಲಿ ಮಾಂಸಗಳನ್ನು, ವೇಸ್ಟ್ ಆಗಿರ್ತಕ್ಕಂಥ ಎಲ್ಲ ಮಾಂಸ ಮೂಳೆಗಳನ್ನು, ರಕ್ತಗಳನ್ನು ಅದರಿಂದ ತಯಾರು ಮಾಡಿದ ಅನಿಮಲ್ ಫೀಡನ್ನು ಇದು ಮಾಡಿ ಯಥೇಚ್ಛವಾದ ಹಾಲು ಏನು ಬರುತ್ತೆ ಆ ಹಾಲನ್ನ ಸಪ್ಲೈ ಕೊಡ್ತಾ ಇದ್ದಾರೆ. ಅದು ಮಾಂಸಾಹಾರಿ ಹಾಲು. ಅದನ್ನು ನಾನ್ ವೆಜ್ ಮಿಲ್ಕ್ ಅಂತಲೇ ಹೆಸರಿಟ್ಬಿಟ್ಟು half an hour program cover ಮಾಡಿದ್ರು. ಅದು ಭಾರತದ ಮಾರುಕಟ್ಟೆಗೂ ಲಗ್ಗೆ ಇಡ್ತಾ ಇದೆ. ಇದನ್ನು ಯಾವ ರೀತಿಯ ಭಾರತೀಯರು ಸ್ವೀಕರಿಸ್ತಾರೋ ನನಗಂತೂ ಗೊತ್ತಿಲ್ಲ. ನಾನು ಭಾರತೀಯರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಆದಷ್ಟು ದಯಮಾಡಿ ಬ್ರಾಂಡ್ಗಳು ನೋಡ್ಕೊಂಡು ಹಾಲು ಕುಡಿಯೋದು ಕಲ್ತ್ಕೊಳ್ಳಿ. ಇಲ್ಲ ಅಂದರೆ ನೀವು ಯಾರು ಕೂಡ ನಾನೊಬ್ಬ ಸಸ್ಯಾಹಾರಿ ಅಂತ ಎದೆ ತಟ್ಕೊಂಡು ಹೇಳೋ ಇದು ಕಳ್ಕೊಂಬಿಡ್ತೀರಾ, ಸಿಗಲ್ಲ. ಇವತ್ತು ನಮ್ಮ ದೇಶೀಯ ತಳಿಯ ಹಸು ಹಾಲುಗಳನ್ನು ಕುಡಿಯೋದನ್ನು ಕಲ್ತ್ಕೊಳ್ಳಿ, ಅದರಿಂದ ಆರೋಗ್ಯ ವೃದ್ಧಿ ಮಾಡ್ಕೊಳ್ಳಿ. ಆ ದನದ ಮಾಂಸದ ಹಾಲುಗಳನ್ನ ಕುಡಿದು ಏನಾಗುತ್ತೆ ಅನ್ನೋದ್ರ ಬಗ್ಗೆ ಅದರ ಅರಿವು ನಿಮಗೆ ಬೇಕು ಅಂತಂತಂದರೆ, ಈಗಾಗಲೇ CJD ಅಂತಕ್ಕಂಥ ಒಂದು ಕಾಯಿಲೆ ವ್ಯಾಪಿಸ್ತಾ ಇದೆ. ಕ್ರೂಸ್ ಫೀಲ್ಡ್ ಜೇಕಬ್ ಡಿಸೀಸ್ ಅಂತ, ಮ್ಯಾಡ್ ಕೌ ಡಿಸೀಸ್ ಅಂತ ಕರೀತಾರೆ. ಅದನ್ನು ನಮ್ಮ ದಾವಣಗೆರೆಯ ಡಾಕ್ಟ್ರು ಭಾಳ ಗಂಭೀರವಾದ ಲೇಖನ ಬರೆದಿದ್ದಾರೆ ಅದರ ಬಗ್ಗೆ. ಅದು ಈ ಸ್ಕರ್ವಿ ಅಂತಕ್ಕಂಥ ಒಂದು ಕಾಯಿಲೆ ಬಂದಿರತಕ್ಕಂಥ ಕುರಿಗಳ ಮಾಂಸವನ್ನು, ಅದರ ರಕ್ತವನ್ನು ಹಾಕಿ ತಯಾರು ಮಾಡಿರ್ತಕ್ಕಂಥ ಅನಿಮಲ್ ಫೀಡ್ಗಳನ್ನು ತಿಂದ ಹಸುಗಳು ಕರೀತಕ್ಕಂಥ ಹಾಲಲ್ಲಿ ಈ ಅಂಶಗಳು ಸೇರಿರ್ತವೆ. ಅಂಥ ಸ್ಕರ್ವಿ ರೋಗ ಬಂದಿರತಕ್ಕಂಥ ಕುರಿಗಳ ಮಾಂಸಗಳ ಇದನ್ನು ತಿಂದಂಥ ದನಗಳಿಗೂ ಕೂಡ ಆ ರೋಗ ಬಂದಿದ್ದಾದರೆ ಅಂಥ ದನಗಳ ಮಾಂಸವನ್ನು ತಿಂತಕ್ಕಂಥ ವರ್ಗವೇ ನಾಶ ಆಗ್ತಾರೆ ಅಂತಕ್ಕಂಥದ್ದು ಕೂಡ ಕಠೋರ ಸತ್ಯ. ಕರವೀರ ಪ್ರಭು ಕ್ಯಾಲಕೊಂಡ ಅಂತಕ್ಕಂಥ ದಾವಣಗೆರೆಯ ಡಾಕ್ಟ್ರು ಅದರ ಬಗ್ಗೆ ಗಂಭೀರ ಲೇಖನವನ್ನು ಬರೆದಿದ್ದಾರೆ. ಜನ ದಯವಿಟ್ಟು ಇವತ್ತಿನಾದರೂ ಕೂಡ ಈ ಗೋಹತ್ಯೆ, ಪ್ರಾಣಿಗಳ ವಧೆಗಳನ್ನು ತಪ್ಪಿಸೋಂಥ ದಿಕ್ಕಲ್ಲಿ ಸಸ್ಯಾಹಾರಿಗಳಾಗಿ ಬಾಳಿ. ಸಸ್ಯಾಹಾರದಲ್ಲಿರ್ತಕ್ಕಂಥ ಗಟ್ಟಿತನ ಮಾಂಸಾಹಾರದಲ್ಲಿಲ್ಲ. ಆ ದಿಕ್ಕಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅಂತ ಈ ಮೀಡಿಯಾ ಮುಖಾಂತರ, ಈ ಚಾನಲ್ ಮುಖಾಂತರ ಜನತೆಗೆ ನಾವು ರಿಕ್ವೆಸ್ಟನ್ನು ಮಾಡ್ಕೊಳ್ತಾ ಇದ್ದೀವಿ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.